ಅನ್ಯಾಯ ಮಾಡಿದಂತ ಅಂಬರೀಷನ್ಗೆ ಹೇಳಿ ಧಿಕ್ಕಾರ.
ಲವ್ ಮಾಡೋಕೆ, ಮಜಾ ಮಾಡೋಕೆ ಜಾತಿಯ ಅಡ್ಡಿಲ್ಲ. ಮದುವೆ ಅಂತ ಬಂದಾಗ ಮಾತ್ರ ಜಾತಿ, ಧರ್ಮ, ಸಂಸ್ಕೃತಿ ಇವೆಲ್ಲವೂ ನೆನಪಾಗೋದು ಕೇವಲ ನಮ್ಮ ಭಾರತದಲ್ಲಿ ಮಾತ್ರ ಕಣ್ರಿ. ಬರ್ತ್ಡೇ ನೆಪದಲ್ಲಿ ಹುಡುಗಿಯನ್ನು ರೂಮ್ಗೆ ಕರೆದೊಯ್ದು ಪ್ರಿಯಕರ ಸಂತೋಷದ ವಿಚಾರವನ್ನು ಹಂಚಿಕೊಳ್ಳುವ ನೆಪದಲ್ಲಿ ನಿದ್ರೆ ಮಾತ್ರೆಗಳನ್ನು ಹಾಕಿ ಮಲಗಿಸಿ ತನ್ನ ಕಾಮಚೇಷ್ಟೆಯನ್ನು ಮುಂದುವರಿಸಿ ವಿಡಿಯೋ ಮಾಡಿದ ಪ್ರಿಯಕರ. ಎಸ್ ವೀಕ್ಷಕರೇ, ಈಗ ಹೇಳ್ತಿರುವ ಅಂತಹ ಸ್ಟೋರಿ ಎಲ್ಲ ಪಡ್ಡೆ ಹುಡುಗರಿಗೆ ಒಂದು ನೈತಿಕ ಪಾಠವಾಗಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ನ್ಯಾಯ ಸಿಗುವವರೆಗೂ ನಾವಿಲ್ಲಿಂದ ಹೋಗಲ್ಲ, ರಕ್ತವನ್ನು ಚೆಲ್ತೇವೆ, ನ್ಯಾಯವನ್ನು ಪಡಿತೇವೆ. ಇವೆಲ್ಲ ಮಾತುಗಳು ಕೆಲವೊಂದು chikkaballapura ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ. ಯಾವುದು ಸಂಘಟನೆ ಅಂತ ಅನ್ಕೋಬೇಡಿ, ಇದು ಕಂಪ್ಲೀಟ್ ಪಡ್ಡೆ ಹುಡುಗರ ಹಾಟ್ ಸ್ಟೋರಿಯಾಗಿದೆ.
ಬೇಕೇ ಬೇಕು, ಕಾನೂನಂತೆ ಕಾನೂನು.
sidlaghatta ತಾಲೂಕಿನ ಕೆಂಪನಹಳ್ಳಿಯ ಪರಿಶಿಷ್ಟ ಜಾತಿಯ ಮಾದಿಗ ಜನಾಂಗದ ಹುಡುಗಿ ಪ್ರೇಮ, ಅದೇ sidlaghatta ತಾಲೂಕಿನ ಪಾಲಿಚಲ್ಲು ಗ್ರಾಮದ ಗೊಲ್ಲ ಜನಾಂಗದ ಹುಡುಗ ಅಂಬರೀಶ್.
ರಕ್ತವನ್ನು ಚೆಲ್ಲುತ್ತೇವೆ. ಜೈ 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 ಭೀಮ್. ಜೈ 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 ಭೀಮ್. ಜೈ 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 ಭೀಮ್. ಜೈ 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 ಭೀಮ್.
ಅಕ್ಕಪಕ್ಕದ ಹಳ್ಳಿಯಾದ್ರಿಂದ ಇವರು ಓದುತ್ತಾ ಇರುವ ಸಂದರ್ಭದಲ್ಲಿ ಹಾಗೂ ಇಬ್ರಿಗೂ ಲವ್ ಆಗಿದ್ದೆ ತಡ ಪಾರ್ಕು ಗೀರ್ಕು ಸಿನಿಮಾ ಅಂತ ಅಲ್ಲಿತ್ತ ತಮ್ಮ ಪ್ರೇಮದ ಆಟವನ್ನು ಮುಂದುವರಿಸ್ತಾ ಇದ್ರು. ಆದ್ರೆ ಕಾಮದ ಚಪಲಗಳು ಇಬ್ಬರಲ್ಲಿ ಶುರು ಮಾಡ್ತಾ ಇದ್ದಂತೆ ಹುಡುಗಿ ನಿರಾಕರಿಸಿದ್ದಾರೆ. ನನ್ನನ್ನು ಮದುವೆಯಾಗುವುದಾದ್ರೆ ಮಾತ್ರ ನಿನ್ನ ಈ ಚೇಷ್ಟೆಗಳನ್ನು ಮುಂದುವರಿಸಿ ಅಂತ ಹೇಳಿದಾಗ ಹುಡುಗ ಸ್ಟಾಪ್ ಮಾಡಿದ್ದಾನೆ ಅಂತ ಹೇಳ್ತಾಳೆ ಈ ಪ್ರೇಮ.
ನಮ್ಮೂರು ಕೆಂಪನಹಳ್ಳಿ. ಅವನು ಅಂಬರೀಷ್ ಅಂತ ಹುಡುಗ ನನ್ನ ಲವರ್ ಸರ್. ಅವ್ರೂರು ಬಂದು ಪುಲ್ಚಾರ್ಲು, ಪುಲ್ಚಾರ್ಲು ಅಂತ ಪುಲ್ಚಾರ್ಲು ಸರ್ ಅವನದು ಊರು ಸರ್. ಅವನು 4 ಇಯರ್ಸ್ನಿಂದ ಲವ್ ಮಾಡ್ದೆ ಸರ್. ಲವ್ ಮಾಡಿ ಕಾಲೇಜ್ ಟೈಮಲ್ಲಿ ಲವ್ ಮಾಡಿದೆ ಸರ್. ಮತ್ತೆ ಲವ್ ಮಾಡಿ ನೀನು ಲವ್ ಮಾಡ್ತಾ ಇದೆಯಲ್ಲ, ಏನು ಕಾರಣ ನಿನ್ನ ನನ್ನ ಮದುವೆ ಮಾಡ್ಕೊತೀಯ ಅಂತ ಹೇಳ್ದೆ. ಹ್ಞೂ ಮಾಡ್ಕೊತೀನಿ ಅಂತ ಹೇಳ್ದೆ ಸರ್. ಹೇಳ್ದ್ಮೇಲೆ ಮಿಸ್ಬಿಹೇವ್ ಮಾಡಿದೆ ಸರ್. ಸ್ವಲ್ಪ 2 ದಿನ 3 ದಿನ ಮಿಸ್ಬಿಹೇವ್ ಮಾಡಿದೆ ಸರ್. ಏನು ಹಿಂಗೆ ಮಾಡ್ತಾ ಇದೀಯಾ, ಏನು ನಿನಗೆ ಏನು ಕೆಲಸ ಇಲ್ವಾ, ಏನು ಹಿಂಗೆ ಮಾಡ್ತಾ ಇದೀಯಾ ಮಿಸ್ಬಿಹೇವಿಯರ್ಸ್ ಎಲ್ಲ ಅಂತ ಹೇಳ್ಬಿಟ್ಟು ನಾನು ಅಲ್ಕೊಂಡೆ ಸರ್. ಅಲ್ಕೊಂಡ್ಮೇಲೆ ಏನೋ ಬರ್ಡೇ ಐತೆ ಬಾ ಅಂತ ಕರ್ಕೊಂಡೋದ ಸರ್. ಕರ್ಕೊಂಡೋಗಿ ಏನೋ ಜ್ಯೂಸ್ ಕೊಟ್ಟ ಸರ್. ನನಗೆ ಪ್ರಜ್ಞೆ ಇಲ್ಲದೆ ಆಗ್ಬಿಟ್ಟೆ ಸರ್. ಪ್ರಜ್ಞೆ ಇಲ್ಲದೆ ಆದಮೇಲೆ ಅವನು ಏನು ಹಿಂಗೆಲ್ಲ ಮಾಡಿದ್ಯಾ, ಯಾರನ್ನ ಪರ್ಮಿಷನ್ ತಗೊಂಡು ಹಿಂಗೆ ಇದೆಲ್ಲ ಮಾಡಿದೆ, ಏನು ಕೆಲಸ ನಿಂಕ ಅಂತ ಹೇಳಿದ್ರೆ, ನಾನು ನಿನ್ನ ಮದುವೆ ಮಾಡ್ಕೊತೀನಲ್ಲ, ಇವಾಗ ನಾನು ಮಾಡಿರೋದ್ರಲ್ಲಿ ಏನು ತಪ್ಪೈತೆ ಅಂತ ಹೇಳ್ದೆ ಸರ್. ಸರಿ ಆಯಿತು, ಇವಾಗ ನಾನು ಮದುವೆ ಮಾಡ್ಕೊತೀಯ ಅಂದ್ಲ ಅಂತ ಹೇಳ್ಬಿಟ್ಟು ನಾನು ಅವನ್ನ ಇದು ಮಾಡಿದೆ ಸರ್, ನಂಬಿದೆ ಸರ್.
ಆದ್ರೆ ಹುಡುಗ ಪ್ರೀತಿ ಪ್ರೇಮ ಎಲ್ಲವನ್ನೂ ಮಾಡಿ ಕೈ ಕಟ್ಟಿ ಕೂರಲು ಗಂಡಸರ ಜಾತಿಗೆ ಅವಮಾನ ಅಂತ ತಿಳಿದ ಕಾಮದ ಹಸಿವಿನಿಂದ ಬಳಲು ಹೋಗಿದ್ದ. ಆಗ ಬಂದಿದ್ದೆ ಇವನ ಹುಟ್ಟು ಹಬ್ಬದ ನೆಪ. ಒಂದು ಫೈನಲ್ ಡೇ ನನ್ನ ಹುಟ್ಟು ಹಬ್ಬವಿದೆ ಅಂತ ಪ್ರೇಯಸಿಯನ್ನು ಒಂದು ಏಕಾಂತ ಕೊಠಡಿಗೆ ಕರೆದುಕೊಂಡು ಹೋಗಿ ಅಲ್ಲಿ ನಡೆದಿದೆ ಕಂಪ್ಲೀಟ್ ಸ್ಟೋರಿ. ಈಗ ಈ ಹುಡುಗಿಯ ಜೀವನ ಬೀದಿಗೆ ಬಿದ್ದಿರೋದು. ತಮ್ಮ ಪ್ರಿಯಕರ ಮತ್ತು ಪ್ರೇಯಸಿಯ ಪ್ರೇಮದಾಟದಲ್ಲಿ ಪ್ರಣಯದ ದೋಣಿಯನ್ನು ತೇಲಿಸೇ ಬಿಟ್ರು. ಈ ತರದ ರಾಸಲೀಲೆಯ ತೇಲ್ತಾ ಇರುವ ದೋಣಿಯ ಸುಖ ಸಾಗರದಲ್ಲಿ ಮೀನುಗಳ ಬೆತ್ತಲೆಯ ಆ ಒಂದು ಪ್ರಣಯದ ಆಟವನ್ನು ಹುಡುಗ ತನ್ನ ಮೊಬೈಲ್ನಲ್ಲಿ ವಿಡಿಯೋ ರೆಕಾರ್ಡ್ ಮಾಡಿಯೇ ಬಿಟ್ಟ. ಈ ವಿಡಿಯೋ ಮಾಡಿದ್ದು ಯಾವ ಉದ್ದೇಶಕ್ಕೋ ಗೊತ್ತಿಲ್ಲ. ಅದು ಮುಂದೊಂದು ದಿನ ಈ ಪ್ರೇಮ ಎಂಬ ಹುಡುಗಿಯ ಜೀವನ ಈ ರೀತಿ ಬೀದಿ ಪಾಲಾಗುತ್ತೆ ಅಂತ ಯಾರು ಕೂಡ ಊಹಿಸಿರ್ಲಿಲ್ಲ ಬಿಡಿ. ಈ ಎಲ್ಲ ವಿಚಾರಗಳು ಹುಡುಗನ ತಂದೆ ತಾಯಿ ಮತ್ತು ಕುಟುಂಬದವರಿಗೆ ಗೊತ್ತಿದ್ರೂ ಇಂತಹ ಆಟಗಳನ್ನು ಆಡಲು ಪ್ರೇರಣೆ ಕೊಟ್ರ ಪೋಷಕರು. ಇದೆಲ್ಲವನ್ನು ಹುಡುಗಿ ಮನೆಗೆ ಹೋಗಿ ನಿಮ್ಮ ಮಗ ನಾನು ಪ್ರೀತಿಸ್ಕೊಡ್ತಿದ್ದೇನೆ, ನಮಗೆ ಮದುವೆ ಮಾಡಿ ಅಂದಾಗ ಆಗ ಬಂತು ನೋಡಿ, ನಾವು ಗೊಲ್ಲಗೌಡ್ರು, ನೀನು ಪರಿಶಿಷ್ಟ ಜಾತಿಯ ಮಾದಿಗ ಜಾತಿಗೆ ಸೇರಿದವಳು, ನಿಮ್ಮಿಬ್ಬರಿಗೂ ಮದುವೆ ಮಾಡಿದ್ರೆ ಸಮಾಜ ಒಪ್ಪುತ್ತೆ ಎಂಬ ಜಾತಿ ತಾರತಮ್ಯದ ವಿಷ ಬೀಜ ಮತ್ತು ವಿಷವಾತಿಗಳನ್ನು ಕಕ್ಕಿಯೇ ಬಿಟ್ರು. ಇಷ್ಟಕ್ಕೂ ಬಡ ಮಾದಿಗ ಹೆಣ್ಣು ಮಗಳು ಅವರನ್ನು ದ್ವೇಷ ಕಟ್ಟಿಕೊಳ್ಳಲು ಹೋಗದೆ ಮನೆ ಕಡೆ ಪೋಷಕರು ಮದುವೆಗೆ ಅಂತ ನೋಡಿರುವ ಹುಡುಗನ ಜೊತೆ ಸಪ್ತಪದಿ ತುಳಿದ್ಲು. ಈ ಸಪ್ತಪದಿ ತುಳಿದ ಕೆಲವೇ ದಿನಗಳಲ್ಲಿ ತನ್ನ ಗಂಡನಿಗೆ ತನ್ನ ಪ್ರಣಯದ ವಿಡಿಯೋ ತುಣುಕು ಮತ್ತು ಫೋಟೋಗಳನ್ನು ಮೊಬೈಲ್ ವಾಟ್ಸಾಪ್ಗೆ ಕಳುಹಿಸೇ ಬಿಟ್ರು ಆ ಕ್ರೂರಿ ಕಾಮಾಂಧರು. ಬಂದ ಕ್ಷಣವೇ ಗಂಡ ತಾಳಿಯನ್ನು ಕಿತ್ತಿಸಿದು ಹೆಂಡತಿಯನ್ನು ತವರು ಮನೆಗೆ ಓಡಿಸೇ ಬಿಟ್ರು. ಇದೇ ನೋಡಿ ಇಂದು chikkaballapura ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಬೇಕೇ ಬೇಕು, ನ್ಯಾಯ ಬೇಕು, ಅನ್ಯಾಯ ಮಾಡಿರುವ ಅಂಬರೀಷ್ನನ್ನ ಬಾಳು ಹಾಳು ಮಾಡಿದ್ದಾನೆ, ಅವರೇ ಈಗ ನನ್ನನ್ನು ಮದುವೆಯಾಗಬೇಕು ಅಂತ ಪಟ್ಟು ಹಿಡಿದು ಧರಣಿ ಮಾಡ್ತಿರುವ ಆ ನೃತ್ಯದುಷ್ಟ ಪ್ರೇಮ. ಸಮಾಜ ಹೆಣ್ಣಿಗೆ ಒಂದು ಗೌರವಿತ ಸ್ಥಾನಮಾನ ಕೊಟ್ಟಿದ್ರು ಹೆಣ್ಣನ್ನು ಒಂದು ಭೋಗದ ವಸ್ತುವಾಗಿ ನೋಡ್ತಾರೆ ಎಂಬುದಕ್ಕೆ ತಾಜಾ ಉದಾಹರಣೆ ಇದಾಗಿದ್ದು, ಇನ್ನು 21ನೇ ಶತಮಾನದಲ್ಲೂ ಜಾತಿ ತಾರತಮ್ಯ ಮೇಲೂ ಕೀಳು ಎಂಬ ಈ ವಿಷವರ್ತುಲದಲ್ಲಿ ಜನರು ಸಿಕ್ಕಿ ನಲುಗಿ ಒದ್ದಾಡ್ತಾ ಇರೋದನ್ನು ನೋಡಿದ್ರೆ ಈ ನಮ್ಮ ದೇಶ ಮುಂದುವರಿಯುವುದು ಯಾವಾಗ ಎಂಬ ಕಲ್ಪನೆಯಲ್ಲಿ ನಾವು ಒದ್ದಾಡಬೇಕಾಗಿದೆ. ಅದೇನೇ ಇರಲಿ, ಮಹಿಳಾ ಸಂಘಟನೆಗಳು, ದಲಿತ ಸಂಘಟನೆಗಳು ನೊಂದ ಪ್ರೇಮಿಗೆ ಜೊತೆಯಾಗಿ ಅವರಿಗೆ ಆಗಿರುವ ಅನ್ಯಾಯವನ್ನು ಸರಿಪಡಿಸಬೇಕು, ನ್ಯಾಯ ಕೊಡಿಸಬೇಕು ಅಂತ ಆತಂಕದಲ್ಲಿ ದಲಿತ ಸಂಘಟನೆಗಳು ಮತ್ತು ಮಹಿಳಾ ಸಂಘಟನೆಗಳು ಧರಣಿ ಮಾಡ್ತಿರುವುದು ಸತ್ಯವೇ ಸರಿ. ಈ ತರದ ಎಲ್ಲ ಆರೋಪಗಳನ್ನು ನೊಂದ ಆ ಮಹಿಳೆಯ ಪ್ರೇಮ ಮತ್ತು ಮಹಿಳಾ ಸಂಘಟನೆಯ ಮುಖಂಡರು ಮತ್ತು ದಲಿತ ಸಂಘಟನೆಗಳು ಆ ಮೋಸಗಾರನ ವಿರುದ್ಧ ಆರೋಪಿಸುತ್ತಿದ್ದಾರೆ.
ನಮಸ್ಕಾರ.
ನನ್ನ ಹೆಸರು ಕರ್ನಾಟಕ ರಾಜ್ಯ ಮಹಿಳಾ ಪ್ರಪಂಚ ಶಕ್ತಿ ರಾಜ್ಯಾಧ್ಯಕ್ಷರು ನಾನು ನಂದಿನಿ ಅಂತ ಹೇಳಿ. ಏನು ಈ ದಲಿತ ಹೆಣ್ಣು ಮಗುಗೆ ಅನ್ಯಾಯ ಆಗಿದೆ ಅಂತ ಹೇಳಿ ನಾವೆಲ್ಲ ಬಂದು ಇಲ್ಲಿ ಪ್ರತಿಭಟನೆ ಮಾಡ್ತಿದ್ದೀವಿ. ಏನು ಉದ್ದೇಶ ಅಂತಂದ್ರೆ, ನಮ್ಮ ಹೆಣ್ಣು ಮಗುಗೆ ತುಂಬಾ ಅನ್ಯಾಯ ಮಾಡಿದಾನೆ ಆತ ಅಂಬರೀಷ್ ಅನ್ನೋ ಹುಡುಗ. ತುಂಬಾ ಅಂದ್ರೆ ತುಂಬಾ ಅನ್ಯಾಯ ಮಾಡಿದಾನೆ ಆ ಹುಡುಗಿಗೆ. ದಲಿತ ಹೆಣ್ಮಗು ಅಂತಂದ್ರೆ ಅವ್ನಿಗೆ ಅಷ್ಟು ಚೀಪಾಗಿ ಕಾಣಿಸ್ತಾರೇನೋ ಅಂತ ಅನಿಸ್ಬಿಟ್ಟಿದೆ ನಮ್ಗೆ. ಗೊಲ್ರು ನಾವು ಅಂತ ಹೇಳ್ತಾನೆ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ನೀವು, ನಿಮ್ ಕೈಲಾಗಿದ್ದನ್ನ ನಾವು ನೋಡ್ತೀವಿ ಅಂತ ಹೇಳಿ ಪ್ರತಿಯೊಬ್ರು ಮಾತಾಡ್ತಾರೆ. ಊರಲ್ಲಿ ಹೋಗಿ ನಾನು ಹೆಣ್ಮಗು ಧರಣಿ ಕೂತಿದೆ ಅಂತ ಹೇಳಿ ನಾವು ಗ್ರಾಮಕ್ಕೆ ಹೋದ್ರೆ ಗ್ರಾಮಸ್ಥರೆಲ್ಲರೂನು ಅಲ್ಲಿರೋ ಗೊಲ್ರು ಎಲ್ಲಾರು ನಮ್ಮ ಮೇಲೆ ದೌರ್ಜನ್ಯಕ್ಕೆ ಬರ್ತಾರೆ. ಈ ಹೆಣ್ಮಗುನೇ ಹೊಡಿಯೋದಕ್ಕೆ ಕೂಡ ಪ್ರಯತ್ನ ಪಟ್ಟಿದ್ದಾರೆ. ಪ್ರತಿಯೊಬ್ಬರ ಗ್ರಾಮದಲ್ಲಿರೋ ನಂಬರ್ ಸಮೇತನೂ ನಮ್ಗೆ ಫೋನ್ ಮಾಡಿ ಬ್ಲಾಕ್ ಮೇಲ್ ಮಾಡೋದು ಎಲ್ಲಾ ತರನು ಹಿಂಸೆ ಕೊಟ್ಟಿದ್ದಾರೆ.
ಯಾವ ರೀತಿ ಬ್ಲಾಕ್ ಮೇಲ್ ಮಾಡಿ?
ಆ ಹುಡುಗಿಗೆ ಏನ್ ಮೇಡಮ್, ಏನ್ ಮಾಡ್ಬೇಕು ಅಂತಿದ್ದೀರಾ ಮೇಡಮ್ ನೀವು? ಇಲ್ಲಿ ಕುತ್ಕೋಬೇಡಿ ಊರೊಳಗಡೆ, ಊರ ಆಚೆ ಕುತ್ಕೊಳ್ಳಿ. ಅವ್ರ ಮನೆ ಹತ್ರ ತಾನೇ ನಾವು ಕೂತಿರೋದು, ಊರಾಚೆ ಯಾಕೆ ಕುತ್ಕೋಬೇಕು ಅಂತ ನಾವು ಕ್ವಶನ್ ಮಾಡಿದ್ವಿ. ಪ್ರತಿಯೊಂದು ನಾವು ಅವ್ರನ್ನ ಕೇಳ್ತಿದ್ರೆ ಅವರು ಏನ್ ಮಾತ್ ಮಾಡ್ತೀರಾ ನೀವು, ಆ ಹುಡುಗಿಗೆ ಏನನ್ನ ಸ್ವಲ್ಪ ಸೆಟಲ್ಮೆಂಟ್ ಮಾಡ್ಬಿಡ್ತೀವಿ. ಏನಂತ ಸೆಟಲ್ಮೆಂಟ್ ಮಾಡ್ತಾರೆ ಸರ್? ಜೀವನನೇ ಬೀದಿಗೆ ಬಂದ್ಬಿಟ್ಮೇಲೆ ಏನ್ ಸೆಟಲ್ಮೆಂಟ್ ಮಾಡ್ತಾರೆ ಆ ಹುಡುಗಿಗೆ?
ಸೆಟಲ್ಮೆಂಟ್ ಅಂದ್ರೆ ಯಾವ ರೀತಿ?
ಗೊತ್ತಿಲ್ಲ. ಅದನ್ನ ಇಲ್ಲೇ ಬಂದು ಅವ್ರನ್ನ ನಾವು ಇಲ್ಲಿಗೆ ಕರಿತಾ ಇದ್ದೀವಿ. ಇಲ್ಲೇ ಬಂದು ಅದೇನ್ ಸೆಟಲ್ಮೆಂಟ್ ಮಾಡ್ತೀರೋ ಇಲ್ಲೇ ಬಂದು ನ್ಯಾಯ ಕೊಡಿ ಅಂತ.
ಅಂದ್ರೆ ಯಾರು ಮೇಡಮ್ ಆ ತರ ಕೇಳಿದ್ ಸೆಟಲ್ಮೆಂಟ್?
ಅವ್ರ ಊರ್ ಗ್ರಾಮಸ್ಥರ ಅಧ್ಯಕ್ಷರು ಬಿಜೆಪಿ ಕಂಡಕ್ಟ್ ಸೋಮು ಅಂತ ಹೇಳಿ. ಇನ್ನೊಬ್ಬ ಆಕೆ ಲೇಡೀಸು, ಆಕೆ ಒಂದು ಹೆಣ್ಣಾಗಿ ಹೆಣ್ಣಿಗೆ ನ್ಯಾಯ ಕೊಡ್ಸೋದ್ ಬಿಟ್ಬಿಟ್ಟು ಆಕೆನೂ ಮೇಡಮ್ ನೋಡಿ ಮೇಡಮ್ ಏನೋ ಒಂದು ಮಾಡ್ತೀವಿ ಅಂತ ಹೇಳಿ, ಚಿತ್ರಲೇಖ ಅಂತ ಹೇಳಿ ಆಕೆ, ಚತುರ್ಯ ಅಂತ ಹೇಳಿ ಆಕೆ ಹೆಸರು, ಆಕೆ ಕೂಡ ತುಂಬಾ ಇದ್ ಮಾಡ್ತಿದ್ದಾರೆ.
ಇವತ್ತು ಸ್ಟೇಷನ್ ತಾರತಮ್ಯ ಇದೆ. ಈ ತರ ಎಲ್ಲ ಕಡೆ ತಾರತಮ್ಯಗಳು ಮಾಡ್ಕೊಂಡ್ ಬರ್ತಿದ್ರೆ ಇವತ್ತು ನಮ್ಮ ಹೆಣ್ಣು ಮಕ್ಕಳಿಗೆ ಎಲ್ಲಿ ನೆಲ ಇದೆ? ಎಲ್ಲಿ ಈ ಸರ್ಕಾರಗಳು ಹೇಳ್ತಾರೆ ದಲಿತರ ಪರವಾಗಿ, ದಲಿತರ ಪರವಾಗಿ, ದಲಿತರಿಗೆ ಮಂಕು ಬೂದಿ ಎರಚ್ತಾ ಇದ್ದಾರೆ. ಒಂದು ದಲಿತ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ ಅಂದ್ರೆ ಇವತ್ತು ಇಲಾಖೆಯ ಏನೋ ಸಬ್ ಇನ್ಸ್ಪೆಕ್ಟರ್ ಮುಂಭಾಗದಲ್ಲಿ ಎಚ್ಚೆತ್ಕೋಬೇಕಾಗ್ತದೆ. ಈ ತರ ತಾರತಮ್ಯ ಮಾಡಿದಾಗ ಕಾನೂನು ರೀತಿಯಲ್ಲಿ ನಾವು ಕ್ರಮ ತಗೊಂಡು ಆಗ್ಬೋದು, DC ಸಾಹೇಬ್ರಾಗ್ಬೋದು, ನೀವು ಕೇಸ್ ಕೊಡಿ ಮಾಡ್ತೀವಿ, FIR ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. FIR ಮಾಡೋದು ಕೆಲವು ನಿಮಿಷಗಳು FIR ಮಾಡಿ ಬಿಟ್ಬಿಡ್ತಾರೆ. ಮತ್ತೆ ಅವರು ಜೈಲಿಗೆ ಹೋಗಿ ವಾಪಸ್ ಬರ್ತಾನೆ, ಮತ್ತೆ ಅದೇ ಚಾಳಿ ಮಾಡಲ್ಲ ಅನ್ನೋದು ನಮಗೆ ಗೊತ್ತಿದೆ.
ದಲಿತ ಜನಸೇನೆ ರಾಜ್ಯಾಧ್ಯಕ್ಷರಿದ್ದೀನಿ. ಏನಿವತ್ತು ಒಬ್ಬ ದಲಿತ ಹೆಣ್ಣು ಮಗಳು, ಅಂದರೆ ಮಾದಿಗ ಸಮುದಾಯಕ್ಕೆ ಸೇರಿದಂತಹ ಒಬ್ಬ ಹೆಣ್ಣು ಮಗಳು, ಶಿಡ್ಲಘಟ್ಟ ತಾಲೂಕು ಪಲ್ಚರ್ಲು ಗ್ರಾಮ ಕೆಂಪನಹಳ್ಳಿ ಗ್ರಾಮದಲ್ಲಿ ಈ ಹುಡುಗಿ ವಾಸವಾಗಿರ್ತಾಳೆ. ಈ ಹೆಣ್ಣು ಮಗಳ ಮೇಲೆ ಒಬ್ಬ ಮೇಲ್ಜಾತಿಯ ಒಬ್ಬ ಹುಡುಗ ಅಂಬರೀಷ್ ಅಂತ ಹೇಳಿ ಇವರು ಪ್ರೇಮ ವಿವಾಹವನ್ನು ಮಾಡ್ಕೊಳ್ಬೇಕು ಮತ್ತು ಪ್ರೇಮವಾಗಿ ಅವರು ಆ ರೀತಿಯಲ್ಲಿ ಮುಂದುವರೆದಾಗ ಅನೇಕ ರೀತಿಯಲ್ಲಿ ಅವರಿಗೆ ಆಸೆ ಆಮಿಷಗಳನ್ನು ಒಡ್ಡಿ ಬೆದರಿಕೆಗಳನ್ನು ಹಾಕಿ ಆ ಹುಡುಗಿಗೆ ಇಲ್ಲ ಸಲ್ಲದ ಆ ರೀತಿಯ ಆಸೆಗಳನ್ನು ತೋರಿಸಿ ಮತ್ತೆ ಅವಳಿಗೆ ಬೆದರಿಕೆಯನ್ನು ಹಾಕಿ ಅವಳನ್ನ ನಾನಾ ರೀತಿಯಲ್ಲಿ ಅವರು ಬಳಸ್ಕೊಂಡಿರ್ತಕ್ಕಂಥದ್ದು. ಮತ್ತೆ ಆ ಹುಡುಗಿ ಏನಪ್ಪ ಈ ರೀತಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಆ ಹುಡುಗಿ ಪ್ರಶ್ನೆ ಮಾಡಿದಾಗ, ಇದೆಲ್ಲ ಕಾಮನ್ ಈ ಕಾಲದಲ್ಲಿ, ನಾನು ಒಬ್ಬ ಮೇಲ್ಜಾತಿಗೆ ಸಂಬಂಧಪಟ್ಟಿರ್ತಕ್ಕಂಥವನು, ದಲಿತ ಹೆಣ್ಣು ಮಗಳನ್ನ ನಾನು ಮದುವೆ ಆಗಲ್ಲ, ನೀವೊಬ್ಬ ಮಾದಿಗ ಜಾತಿಗೆ ಸೇರಿರ್ತಕ್ಕಂಥ ಹೆಣ್ಣು ಮಗಳು, ನಾನು ಮದುವೆ ಆಗಲ್ಲ ಎಂಬತಕ್ಕಂಥದ್ದನ್ನ ಅವಳು ಏನು ಘಂಟಾಘೋಷವಾಗಿ ಹೇಳಿರ್ತಕ್ಕಂಥದ್ದು. ಇದು ಕಾನೂನು ರೀತಿಯಲ್ಲಿ ಅಪರಾಧವೇನು ಗೊತ್ತಿರ್ತಕ್ಕಂಥ ವಿಚಾರ. ಮತ್ತೆ ಆ ಹುಡುಗಿಗೆ ಯಾವುದೇ ರೀತಿಯ ನ್ಯಾಯ ಸಿಗದಿದ್ದಾಗ ನನ್ನ ಭವಿಷ್ಯ ಹಾಳಾಗಿದೆ, ನನ್ನ ಭವಿಷ್ಯಕ್ಕೆ ಕುತ್ತು ಬಂದಿದೆ ಅಂತ ಹೇಳಿ ಆ ಹುಡುಗಿ ಇವತ್ತು ಏನು ಆ ಪೊಲೀಸ್ ಠಾಣೆ ಮೊರೆ ಹೋಗಿದ್ದಂಥ ಸಂದರ್ಭದಲ್ಲಿ ಪೊಲೀಸ್ ಠಾಣೆಯಲ್ಲಿ ಮೊಕದ್ದಮೆಯನ್ನು ದಾಖಲಿಸಿದಾಗ.
ಏನು ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲಾದ್ಯಂತ ತಮ್ಮ ಮಾಧ್ಯಮದಲ್ಲಿ ತಾವೆಲ್ಲ ವಿಸ್ತರಣೆ ಮಾಡಿದ್ದೀರಾ, ತಮಗೆಲ್ಲ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳ್ತಾ, ಏನು ಇವತ್ತು ನಮ್ಮ ಹೆಣ್ಣು ಮಗಳನ್ನ ಇವತ್ತು ಬೇರೆ ರೀತಿಯನ್ನ ಸೆಳೆದು ಇವತ್ತು ನಮ್ಮ ಸ್ವಾತಂತ್ರ್ಯ ಬಂದು 79 ವರ್ಷಗಳಾದರೂ ದಲಿತರಿಗೆ ಯಾವುದೇ ಸರ್ಕಾರಗಳು ಬಂದರು ಇವತ್ತು ನಮ್ಮನ್ನ ಕುಂಠಿತ ಮಾಡ್ತಿದೆ. ಇವತ್ತು ಈ ಹೆಣ್ಣು ಮಗಳಿಗೆ ಇವತ್ತು ಮದುವೆ ಆಗಿ ಮನೆಗೆ ಹೋಗಿರೋ ಅಂಥ ಹೆಣ್ಣು ಮಗಳನ್ನ ಬೇರೆ ರೀತಿಯಲ್ಲಿ ಲವ್ ಮಾಡಿರುವಂಥ ಹುಡುಗ 4 ವರ್ಷಗಳಿಂದ ಮದುವೆ ಮಾಡ್ಕೊಂತೀನಿ ಅಂತ ಹೆಣ್ಣು ಮಗಳನ್ನ ಸುತ್ತಿಸಿ ಅಂಬರೀಷ್ ಅನ್ನೋವನು ಅವನು ಒಂದು 420 ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತು ನಮ್ಮ ಹೆಣ್ಣು ಮಗಳನ್ನ 4 ವರ್ಷಗಳಿಂದ ಕರ್ಕೊಂಡು ಹೋಗಿ ಸುತ್ತಾಡಿ ಅಲ್ದಾಡಿ ಎಲ್ಲ ಮಾಡ್ಸಿರುವಂತ ಒಂದು ಹೆಣ್ಣು ಮಗಳನ್ನ ಇವತ್ತು ನೀವು ಮಾದಿಗರು ನಿಮ್ಮನ್ನು ಮಾಡ್ಕೊಳ್ಳಲ್ಲ ಅಂತ ಹೇಳಕ್ಕೆ ಇವನಿಗೆ ಅಂಬರೀಷನ್ಗೆ ಆವತ್ತು ಗೊತ್ತಾಗಿಲ್ವಾ ಇವರು ಮಾದಿಗರು ಅನ್ನೋದು?
ಅದಕ್ಕೆ ಹೇಳೋದು, ಕಂಪ್ಲೀಟ್ ಸ್ಟೋರಿ ನೋಡಿದ್ರೆ ಪಡ್ಡೆ ಹುಡುಗರ ಈ ಚೇಷ್ಟೆಗಳು ಹೆಣ್ಣು ಮಕ್ಕಳ ಮುಂದೊಂದು ದಿನ ಅವರ ಜೀವನ ಕತ್ತಲೆಯಾಗುತ್ತದೆ ಎಂಬುದು. ಸಮಾಜಕ್ಕಾಗಿ ನೋಡ್ತೀರಿ PT news.